JB ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರ್ ಪೊಲೀಸ್ ಠಾಣಾ ಪ್ರಕಟಣೆ. ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತತಾ ಸಭೆಯನ್ನು ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಪಿಐ ಸಂಜು ಬಳೆಗಾರ್ ಹಾಗೂ ಠಾಣಾಧಿಕಾರಿಗಳಾದ ಪಿಎಸ್ಐ ಕಿರಣ್ ಸತ್ತಿಗೇರಿ, ಒಂದು ಆಚರಣೆ ಇನ್ನೊಂದು ಆಚರಣೆಗೆ ಅಡ್ಡಿಯಾಗದ ಹಾಗೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು ಮತ್ತು ಜನಸಾಮಾನ್ಯರು ತೊಂದರೆ ಆಗದ ಹಾಗೆ ನಡೆದುಕೊಳ್ಳಬೇಕು, ಹಾಗೆ ಜನಸಾಮಾನ್ಯರು ಕೂಡ ಕಾನೂನು ಪರಿಪಾಲಕರಿಗೆ ಸಹಕರಿಸಬೇಕು ಮತ್ತು ಕಾರ್ಯಕ್ರಮದಲ್ಲಿ ಆಗಮಿಸಿದ ಸಮಸ್ತ ಮಹಾಲಿಂಗಪುರ್ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಾಗರಿಕರ ಒಮ್ಮತದಿಂದ ಅದನ್ನ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಅದು ಇನ್ನೊಂದು 4 ದಿವಸ ನೀವು ಅದಕ್ಕೆ ಪೂರಿ ಮಾಡ್ಬೇಕು. ದಿವಸ ಏನ್ ಮಾಡ್ತೀವಿ, ಯಾರಿಗೂ ಬಂದಿಲ್ಲ. ಯಾಕಂದ್ರೆ 4 ದಿವಸ ಎಲ್ಲರಿಗೂ ಒಂದು ಆಸೆ ಇರ್ತೈತಿ.
ಸರ್, 9 ಗಂಟೆ ತನಕ ಮುಗಿಸ್ತದೆ.
ಸರ್, ಹುಡುಗಿ ಒಂದ್ ಬಿಟ್ಬಿಟ್ರೆ ಉಳಿದದ್ದು ಏನಿಲ್ಲ ಸರ್.
ಎಕ್ಸಾಮ್ಸ್ ಇರ್ತಾವ.
ಸರ್, ಪೀಸ್ಫುಲ್ ಮುಗಿಸ್ತೀವಿ. ಅದನ್ನ ಪ್ರಾಬ್ಲಮ್ ಇಲ್ಲ ಸರ್. ಇನ್ನೊಂದು ಹೋಳಿ ಇರುತ್ತೆ ಸರ್, ಇದು ಕೊಡಿ ಸರ್. ಇಲ್ಲ ಸರ್.
ಎಲ್ಲ ಸಮಾಜ, ಹಿಂದೂ ಮುಸಲ್ಮಾನ್ ಅಷ್ಟೇ ಅಲ್ಲ, ಇನ್ನು ಇತರ ಸಮಾಜದವರು ಕೂಡ ಎಲ್ಲರೂ ಕೂಡ ಪ್ರೀತಿಯಿಂದ ಅಣ್ಣ ತಮ್ಮಂತ ಬಾಳ್ಕೊತಾರೆ. ಹಿಂದೂಗಳ ಯಾವ ಒಂದು ಹಬ್ಬ ಬಂದ್ರೆ ಮುಸಲ್ಮಾನ ಹೋಳಿ ಮಂದಿನೂ ನಮ್ಮ ಮಂದಿನೂ, ರಂಜಾನ್ದಾಗ ಹಿಂದೂ ಮಂದಿನೂ ಹೋಳಿ ಭಾಳ ಮಂದಿ ಇರ್ತಾರೆ. ಇದೊಂದು ಸಾಂಪ್ರದಾಯ ನಮ್ಮ ಮಹಾಲಿಂಗಪುರ ನಮ್ಮ ದೇಶದ. ಅದಕ್ಕಾಗಿ ಯಾರು ಹಂಗ ಇಲ್ಲ, ನಮ್ಮಲ್ಲಿ ಊರಲ್ಲಿ ಹಂಗ ತಪ್ಪು ಕೆಲಸ ಮಾಡೋರು ಯಾರು ಇಲ್ಲ ಸರ್. ಹಂಗ ಇನ್ನೊಂದು ಜಾತಿಗೆ ತೊಂದರೆ ಕೊಡೋಂಥವ್ರು ಯಾರು ಇಲ್ಲ. ಅದನ್ನ ಏನಾರ ಸ್ವಲ್ಪ ಹುಡುಗರು ಅವಾಗ
ಎಕ್ಸಾಮ್ಸ್ ಬಂದಿದೆ ಹುಡುಗರು. ಈಗ ಇವಾಗ ನಮ್ಗೊಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದನ್ನ ಹುಡುಗರು ಒಳ್ಳೆ ಹೆಂಗೆ ಕಾರ್ಯಕ್ರಮ ಅಂತಂದ್ರೆ ಎಷ್ಟು ಮಾರ್ನಿಂಗ್ ಒಂದು, ಈವ್ನಿಂಗ್ ಒಂದು ಅಷ್ಟೇ ಅಷ್ಟೇ ಇರುತ್ತೆ. ಜಾಸ್ತಿ ಅದನ್ನ ನಾವು ಇದು ಮಾಡ್ಕೊಟ್ಟು ಮಾಡ್ತಿದ್ರೆ ಹುಡುಗರು ಸ್ಟಡಿ ಮಾಡ್ತಿರ್ತಾರೆ, ಅವ್ರಿಗೆ ತೊಂದರೆ ಆಗುತ್ತೆ. ನಾನು ಅದಕ್ಕೋಸ್ಕರ ಮೊನ್ನೆ ನೈಟು 10:30ಗೆ ನಮ್ದು ನಡ್ಚಕ್ ಜೋಳಿ ಬಿದ್ದಾರೆ ಹುಡುಗರು ಹುಡುಗರು ಇವರು ಅಲ್ಲಿ ದೊಡ್ಡರು ಯಾರು ಬಾರಿಸ್ತಿರಲ್ಲ, ಚಿಕ್ಕ ಹುಡುಗರು ಬಾರಿಸ್ತಿರ್ತಾರೆ. ಅವ್ರು ಹೇಳಿ ಹೋಗ್ಬಿಡ್ತಾರೆ. ಅಲ್ಲಿ ಅಕ್ಕಪಕ್ಕದ ಮನೆ ಇರ್ತಾರೆ, ಅವ್ರು ಫೋನ್ ಮಾಡ್ತಿರ್ತಾರೆ, ಹಿಂಗಾಗಿ ಹಿಂಗಾಗಿ ಅಂತ. ನಾವು ಅದನ್ನ ಬೇರೆ ರೂಪಕ್ಕೆ ಕಳಿಸ್ಬಾರ್ದು. ಆಯ್ತು, ಏನು ಹಬ್ಬ ಇರುತ್ತೆ, ಆಚರಣೆ ಆಚರಣೆ ಯಾವುದೇ ಕಾರಣಕ್ಕೂ ಅವರಿಗೆ ಬೇರೆ ತರದ ಏನೋ ಮೂವ್ಮೆಂಟ್ ಆಗಲಿ, ಕುಂತ್ಕೊಳ್ಳೋಕ್ಕಾಗಲಿ, ನಿಂತ್ಕೊಳ್ಳೋಕ್ಕಾಗಲಿ, ಸಿಕ್ ಸಿಕ್ಕಲ್ಲಿ ಮಲ್ಕೊಳಕ್ಕಾಗಲಿ ಅವಕಾಶ ಇಲ್ಲ. ಇನ್ಮೇಲೆ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಈಗಾಗಲೇ ಕೆಇಬಿಯಲ್ಲಿ ಇರ್ತಕ್ಕಂಥ ಘಟನೆಗಳ ಬಗ್ಗೆ ಮೊನ್ನೆ ಹೇಳಿಲ್ಲ. ಅಲ್ಲಿ ಯಾರೋ ಕುಡಿದು ಡ್ರಿಂಕ್ಸ್ ಮಾಡಕ್ಕೆ ಇರ್ತಾರೆ, ಅಲ್ಲಿ ಮಾನಿಟರ್ ಮಾಡ್ತಿದ್ವಿ ನಾವು. ಅದಕ್ಕೆ ನಾನು ನೈಟ್ ಯಾರು ನಡು ರಸ್ತೆಯಲ್ಲಿ 10:30 ಗಂಟೆಯಲ್ಲಿ ದಯವಿಟ್ಟು ಯಾರು ಹೋಗಕ್ಕೆ ಹೋಗಬೇಡಿ ಅಂತ ನಿಮ್ಮ ಹುಡುಗರಿಗೆ ಹೇಳಿದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಅದೇ ಥರ ಎಲ್ಲರಿಗೂ ರಂಜಾನ್ ಹಬ್ಬದ ಎಲ್ಲ ಅವ್ರಿಗೆ ಶುಭಾಶಯಗಳು. ನಮ್ಮ ಹೋಳಿ ಹಬ್ಬದ ಹಾಗೂ ಹೋಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ನಿಮಗೆ ಏನಾದ್ರು ಪ್ರಾಬ್ಲಮ್ ಇತ್ತಪ್ಪ, ನಿಮಗೆ ಏನಾದ್ರು ಏನೋ ನಮಗೆ ಸೂಚಿಸುವಂತ ಏನಾದ್ರು ಇತ್ತಪ್ಪ ಅಂದ್ರೆ ನಮ್ಗೆ ಹೇಳ್ಬೋದು, ಸರ್ ಈ ಥರ ನಡೀತಿದೆ ಹಬ್ಬ, ಇದರಲ್ಲಿ ನಮಗೂ ಆಚರಣೆ ಇದೆ, ನಾವು ಏನು ಮಾಡ್ಬೋದು ಅಂತ.